U D U D ಇಲ್ಲ, ಮುಂಚೆಯಿಂದನೂ ಅಲ್ಲಿ ಪ್ರಾಕ್ಟೀಸ್ ಇದೆ.
ಅದಕ್ಕೇನೆ ಅದಕ್ಕೇನೆ ಎರಡ್ ಸಾವಿರದ ಆರರಿಂದ
ನಾನು ಹೇಳ್ತೇನೆ ನಾನು ಹೇಳ್ತೇನೆ
ಅದು ಲೀಗಲ್ಲ ಇಲ್ಲೀಗಲ್ಲ ಅಂತ ನೋಡಿ ಅಂತ ಕಮಿಷನ್ ಮಾಡಿರೋದು.
ಅಂತ ಈಗ ಈಗ ಕಮಿಟಿಗೆ ಹಾಕಿದ್ದೀವಿ. ಇದು ಪ್ರಾಕ್ಟೀಸ್ ಮಾಡ್ಕೊಂಡು
ಸರ್, ಕುಮಾರಸ್ವಾಮಿ ಕೊಟ್ಟ ಸರ್ ಕುಮಾರಸ್ವಾಮಿ ಕೊಟ್ಟಿರ್ತಕ್ಕಂಥ ಸೈಟ್ ಏನಿದೆ ಸರ್, ಕುಮಾರಸ್ವಾಮಿ ಕೊಟ್ಟಿರ್ತಕ್ಕಂಥ ಸೈಟಿಗೆ ಬದಲಿ ನಿವೇಶನ ಮಂಜೂರಾತಿ ಪತ್ರ ನೀಡಿರುವುದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಆಗಿದೆ.
ಎಲ್ಲಿ ಬದಲಿ ನಿವೇಶನ ಆಲ್ರೆಡಿ ಅವ್ರು ರಿಜಿಸ್ಟರ್ ಆಗಿದೆ.
ಕುಮಾರಸ್ವಾಮಿ
ಆಲ್ರೆಡಿ ಕುಮಾರಸ್ವಾಮಿ ಅವರಿಗೆ ಎಪ್ಪತ್ತೈದು ಬೈ ಎಂ ಇನ್ನೂರ ಎಂಬತ್ತು ಸೈಟು ರಿಜಿಸ್ಟರ್ ಆಗಿದೆ, ಸ್ವಾಧೀನ ಪತ್ರ ಕೊಟ್ಟಾಗಿದೆ. ಅವ್ರು ಹೇಳಿದ್ದಾರೆ ಅದರಲ್ಲಿ ಆರು ಸಾವಿರ ಏಳು ಸಾವಿರ ಅಡಿ ಕಮ್ಮಿ ಬಂದಿದೆ, ಅದಕ್ಕೆ ಬದಲಿ ನಿವೇಶನ ಕೊಡಿ ಅಂತ ಕೇಳಿದ್ದಾರೆ.
ನೀವು ಕೊಟ್ಟ ಪತ್ರದಲ್ಲಿ ಬದಲಿ ನಿವೇಶನ ಮಂಜೂರಾತಿ ಪತ್ರ ನೀಡಿರುವುದಿಲ್ಲ ಅಂತ ಸ್ಪಷ್ಟವಾಗಿ ಬರ್ತಿದೆ ಸರ್.
ಇಲ್ಲ, ನನ್ನ ಹತ್ರ ಇದೆ, ಕೊಡ್ತೀನಿ ಡಾಕ್ಯುಮೆಂಟ್. ಅವ್ರಿಗೆ ಆಲ್ರೆಡಿ ಆಲ್ರೆಡಿ ಸೇಲ್ ಡೀಡ್ ಕೊಡ್ತೀವಿ, ಅವ್ರ ಅವ್ರಿಗೆ ಅವ್ರಿಗೆ ಆಗಿರೋದು ಕೊಡ್ತೀವಿ.
ಡಾಕ್ಯುಮೆಂಟ್ ಕೊಡ್ತಾರೆ ನಿಮ್ಗೆ, ನೋಡ್ಕೊಳ್ಳಿ. ಡಾಕ್ಯುಮೆಂಟ್ ನೋಡ್ಕೊಳ್ಳಿ ನೀವು ಅವರು. ಆಯ್ತು.
ಸರ್, ಇಲ್ಲಿ ಈ ಕಡೆ ಸರ್.
ಆ
ಎಲೆಕ್ಷನ್ ಅಫಿಡವಿಟ್ ಅದಕ್ಕೆ ಲೀಗಲ್ ಮಾಡೈತೆ ಮಾಡೈತಂತೆ ಎಲ್ಲೊಂದು
ನೋ, ಎರಡ್ ಸಾವಿರದ ಹದಿಮೂರರಲ್ಲಿ ಕಣ್ತಪ್ಪಿ ಮಾಡಕ್ಕಾಗಿಲ್ಲ.
ಆಡಿಟೆಡ್ ಎಲ್ಲೊಂದು ಕಡೆ ಮಾಡೈತೆ, ಎಲ್ಲೊಂದು ಕಡೆ ಮಾಡೈತಂತೆ, ಮಾಡೈತೆ.
ಆದ್ರೆ ಏ ಸುಮ್ಮನೆ ಇರಪ್ಪ, ಯಾರು ಹೇಳ್ಕೊಡೋರು?
ಆಡಿಟ್ ಆಡಿಟೆಡ್ ಮಾಡೈತೆ ಮಾಡೈತೆ
It is a fact. ಎರಡ್ ಸಾವಿರದ ಹದಿಮೂರರಲ್ಲಿ ಅಫಿಡವಿಟ್ ನಲ್ಲಿ ಮಾಡಿಲ್ಲ, ಬಟ್ ಸಬ್ಸಿಕ್ವೆಂಟ್ ಆಗಿ ಲೋಕಾಯುಕ್ತದಲ್ಲಿ ಮೆನ್ಷನ್ ಮಾಡಿದೀವಿ.
ಮಾಡಿದೆ, ಅದನ್ನೇ ಹೇಳಕ್ ಹೊರಟೆ.
ಆ
ನೀನು ಬರ್ರಿ.
ಚರ್ಚೆ ಆಗ್ತಾ ಇದೆಯಾ? ಯಾರು ಹೇಳಿದ್ರು ನಂಗೆ ಗೊತ್ತಿಲ್ಲ. ಆ
ನಿಮಿಷ.
ಬೇಡಪ್ಪ, ಅದಕ್ಕೆ
ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ತಿಳ್ಕೊಂಡು ಹೇಳ್ತೀನಿ.
ಸರ್, ಈ ಕಡೆ ಸರ್.
ಹ್ಮ್
ಸರ್, ಕೆ ವಿ ರಾಜೇಂದ್ರ ಅವರು ಜಿಲ್ಲಾಧಿಕಾರಿ ಆಗಿದ್ದವರು ಫಿಫ್ಟಿ ಫಿಫ್ಟಿ ಅಲೋಕೇಶನ್ ಮತ್ತೆ ಬದಲಿ ನಿವೇಶನವನ್ನ ರದ್ದು ಮಾಡಬೇಕು ಅಂತ ಆದೇಶ ಗೌರ್ಮೆಂಟ್ ಪತ್ರ ಮಾಡಿದ್ರು.
ಅದಕ್ಕೆ ಸರ್ಕಾರ ರದ್ದು ಮಾಡಿ, ಇವ್ರು ಹೋಗಿ ತೀರ್ಮಾನ ತಗೊಂಡಿರೋದು ರದ್ದು ಮಾಡಬೇಕು ಅಂತ ತೀರ್ಮಾನ ತಗೊಂಡಿರೋದು.
ಸರ್ ಸರ್ ಈಗ ಇವರು ಎಚ್ ವಿಶ್ವನಾಥ್ ಆಮೇಲಿಂದ ಮೂರು ಜನ ಹೆಸರು ಹೇಳಿದ್ರು, ಮಹೇಶ್ ನೂರ ಇಪ್ಪತ್ತು ಜಿ ಟಿ ದೇವೇಗೌಡ ಅವ್ರುಗಳಿಗೂ ಸೈಟ್ ನಿವೇಶನ ಎಷ್ಟು ಹೋಗಿದೆ ಸರ್? ಕೊಟ್ಟಿದ್ದಾರೆ ಸರ್.
ಇಲ್ಲ, ಅದನ್ನೇ ಅದು ಈಗ ಹೇಳಿದ್ದಾರೆ ಮಿನಿಸ್ಟ್ರು.
ಹೇಳ್ತಾರೆ ಕಮಿಷನ್
ನಾನು ಅದನ್ನೆಲ್ಲ ಇದ್ರ ಮುಂದೆ ಕೊಡ್ತೀನಿ,
ಅವ್ರಿಗೆ ಅವಕ್ಕೆಲ್ಲ ಎಲ್ಲೆಲ್ಲಿ ಇದು ಮಾಡಿದ್ದಾರೆ ಸೈಟು, ಕೆಲ ಪತ್ರ ಹೆಂಗ್ ತಗೊಂಡಿದ್ದಾರೆ ಅನ್ನೋದೆಲ್ಲ ಕೊಡ್ತಾರೆ.
ಡೀಟೇಲ್ಸ್ ಕೊಡ್ತೀನಿ, ಕೊಡ್ತೀನಿ ಡೀಟೇಲ್ಸ್ ಕೊಡ್ತೀನಿ.
ಆ ಯಾರು
ಸರ್, ಕುಮಾರಸ್ವಾಮಿ ಅವರು ನಿಮ್ಮ ಪಕ್ಷದಲ್ಲಿ ಇರ್ತಕ್ಕಂಥವ್ರೆ, ಕುರ್ಚಿ ಮೇಲೆ ಟವಲ್ ಹಾಕೊಂಡವ್ರೆ, ನಿಮ್ಮ ವಿರುದ್ಧ MUDA ಷಡ್ಯಂತ್ರ ಮಾಡಿದ್ದಾರೆ ಅಂತ ಹೇಳಿದ್ದಾರೆ ಸರ್.
ಏನ್ ಬಹಳ ಜನ ಚೀಫ್ ಮಿನಿಸ್ಟರ್ ಆಗ್ಬೇಕು ಅನ್ನೋರೆಲ್ಲ ಟವಲ್ ಹಾಕ್ತಾರೆ.
ಹಿಡ್ಕೊಂಡಿದ್ದಾನೆ.
ಈಗ ಚೀಫ್ ಮಿನಿಸ್ಟರ್ ಆಗಬೇಕು ಅನ್ನೋರು ನಮ್ಮ ಪಾರ್ಟಿನಲ್ಲಿ ಬಹಳ ಜನ ಡಿಸರ್ವ್ಡ್ ಪರ್ಸನ್ಸ್ ಇದ್ದಾರೆ, ಅವರೆಲ್ಲರೂ ಟೀ ಟವಲ್ ಹಾಕ್ತಾರಪ್ಪ.
ಕೆಲವರು ಕೆಲವರು ಇದು ಹಿಡ್ಕೊಂಡು ಟವಲ್ ಹಾಕೊಂಡು ಹಿಡ್ಕೊಂಡು ನಿಂತಿದ್ದಾರೆ.
ಈಗ ನೀವು ಆ ಕುಮಾರಸ್ವಾಮಿನೇ ಕೇಳಿ ಯಾರು ಅಂತ.
ಸರ್, ಕುಮಾರಸ್ವಾಮಿ ಅವರು ಸರ್, ಅವ್ರಿಗೆ ಪಕ್ಕ ಡಿ ಸಿ ಎಂ ಅವ್ರ ಮೇಲೆ ತುಂಬಾ ಪ್ರೀತಿ ಸರ್.
ಏ ಬಿಡಪ್ಪ ಈ ಕಡೆ ಸಾಕು.
ಸರ್, ಇನ್ನೊಂದು, ಈಗ ಪಿ ಜೆ ಅಬ್ರಹಾಮನ್ ಅಡ್ವೊಕೇಟ್ ಗವರ್ನರ್ ಹತ್ರ ಹೋಗಿ ಸ್ಯಾಂಕ್ಷನ್ ಪ್ರಾಸಿಕ್ಯೂಷನ್ ಕೇಳ್ತಿದ್ದಾರೆ.
ಯಾವುದು?
ಇದೆಲ್ಲ ಒಂದು ಪೊಲಿಟಿಕಲ್ ಟರ್ಮ್ ನೆನ್ನೆ.
ಈಗ ರಾಜ್ಯಪಾಲರಿಗೆ ಒಂದು ರಿಪೋರ್ಟ್ ಕೊಡಿ ಅಂತ ಕೇಳಿದ್ದಾರೆ, ಅವರಿಗೆ ರಿಪೋರ್ಟ್ ಕಳಿಸ್ಕೊಡ್ತೀವಿ. ಎಲ್ಲವೂ ಲೀಗಲ್ ಆಗಿದೆ, ಟೋಟಲಿ ಲೀಗಲ್, ಅಬ್ಸಲ್ಯೂಟ್ಲಿ ಲೀಗಲ್. ಈಗ ನೀವು ಇದು ಬಿಟ್ಬಿಟ್ಟು ಇನ್ಯಾವುದೋ ಬೇರೆ ಕೇಳಿದ್ರಿ ಏನ್ರಿ? ಅದಾಮೇಲೆ ಹೇಳ್ತೀನಿ.
ಡಿಸ್ಕಸ್ ಆಗ್ತಾ ಮಾಡಿ. ಸಾಕು ಸಾಕು.
ನಾನು ಸಾರ್ವ ಸಾರ್ವಜನಿಕರ ಮನಸ್ಸಿನಲ್ಲಿ ಯಾವುದೇ ಅನುಮಾನಗಳು ಉಳಿಬಾರದು ಅನ್ನೋ ಕಾರಣಕ್ಕೋಸ್ಕರ ಸಾರ್ವಜನಿಕರಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾ ಇರೋದ್ರಿಂದ ನಾವು ಜುಡಿಷಿಯಲ್ ಕಮಿಷನ್ ಅನ್ನ ಅಪಾಯಿಂಟ್ ಮಾಡಿದ್ದೀವಿ.
ಇಶ್ಯೂನೇ ಇಲ್ವಲ್ರಿ? There is no issue.
ಸಾರ್ವಜನಿಕರಿಗೆ
No there is
ಸತ್ಯ ಹೊರಗಡೆ ಬರಲಿ, ಸತ್ಯಾಂಶ ಜನರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ನಾವು ಇದನ್ನು ಮಾಡಿದೀವಿ.
ಸದನದಲ್ಲೇ ಉತ್ತರ ಕೊಡ್ಬೋದು.
ನೀ ಏನಾದ್ರು ಹೇಳ್ತೀನಿ?
ಸಲಹೆಗಳೆಲ್ಲ
ಇಲ್ಲ, ನಾನು ಅಲ್ಲೇ ಕಾಂಗ್ರೆಸ್ ಆಫೀಸಲ್ಲಿ ಹೇಳಾಯ್ತು, ಕಾಂಗ್ರೆಸ್ ಆಫೀಸಲ್ಲಿ ಹೇಳಾಯ್ತು. ನಾನು ಯಾರೋ ಕ್ವಶನ್ ಕೇಳಿಲ್ಲ ಇವರು.
ಹೌದಾ?
ಹಾ, ನಾನು ಅವ್ರೇನೋ ರ್ಯಾಲಿ ಮಾಡ್ತಾರೆ ಅಂತ ಕೇಳಿದ್ರು. ಅದಕ್ಕೆ ನಾನು ಹೇಳಿದೆ ಈ ನಾಲ್ಕು ಪಾಯಿಂಟ್ ಹೇಳಿದೆ.
ನಾವು.
ಏನಾದ್ರು ಇದ್ರೆ ಬೇಕಾದ್ರೆ ಕೇಳಿ ನನ್ನ. Anything on this issue finger tips ಅಲ್ಲಿ ಹೇಳ್ತೀನಿ
Shivashankar ಅವರೇನೋ ಕೇಳ್ತಾ ಇದ್ರು,
ಸರ್, ಬಿಜೆಪಿ ಅವರು ಪಾದಯಾತ್ರೆ ಮಾಡಿದ್ದಾರೆ. ಕಾಂಗ್ರೆಸ್ ಕಡೆಯಿಂದ ಅದೇ ತರ ಒಂದು ಪಾದಯಾತ್ರೆ ಮಾಡಕ್ ಪ್ಲಾನ್ ಮಾಡಿದ್ಯಾ?
ನೋಡ್ರಿ.
ಕೇಳಿ.
ನಾವು ಯಾವ ಪಾದಯಾತ್ರೆ ಯಾವ್ದಾದ್ರು ವಿಚಾರಕ್ಕೆ, ದೇಶಕ್ಕೆ, ರಾಜ್ಯಕ್ಕೆ, ಸಂವಿಧಾನಕ್ಕೆ ನಮ್ಮ ಆಗಿದ್ರೆ ನಾವು ಹೋರಾಟ ಮಾಡ್ತೀವಿ, ಪಾದಯಾತ್ರೆ ಮಾಡ್ತೀವಿ. ಇವರು ರಾಜಕಾರಣಕ್ಕೋಸ್ಕರ ಪಾದಯಾತ್ರೆ ಮಾಡಕ್ ಹೊರಟವ್ರೆ. ನಮ್ಗೊಂದು ಅವಕಾಶ ಏನ್ ಮಾಡ್ಕೊಟ್ಟವ್ರೆ ಅಂದ್ರೆ ಅವ್ರದ್ದು ಪ್ರತಿ ಒಂದ್ ದಿನನೂ ಒಂದೊಂದು ಹಗರಣಗಳನ್ನ ಬಿಚ್ಚಿಡ್ತೀವಿ ನಾವು. ಏನು ಮುಖ್ಯಮಂತ್ರಿಗಳು ಅಸೆಂಬ್ಲಿಲಿ ಏನು ಪ್ರಸ್ತಾವನೆಯನ್ನು ಮಾಡಿದ್ದಾರೆ, ಒಂದೊಂದ್ ದಿನಕ್ಕೆ ಒಂದೊಂದು ಹಗರಣ ಆ ಹಿನ್ನೆಲೆಯಲ್ಲಿ ಬಿಚ್ತೀವಿ. ಸೊ ಅವ್ರಿಗೇನಾಗಿದೆ ಅಂತಂದ್ರೆ, ನಾವು ಏನ್ ಬೇಕಾದ್ರೂ ಚರ್ಚೆಗೆ ಸಿದ್ಧ ಇರ್ತಿದ್ದೋ. ನಾವು ಎಸ್ ಟಿ ಕಾರ್ಪೊರೇಷನ್ ವಿಚಾರದಲ್ಲಿ ನಾವೇ ಅವಕಾಶ ಇಲ್ಲದೆ ಹೋದ್ರೂ ಕೂಡ ಕಾನೂನಿನಲ್ಲಿ ನಾವು ಅವ್ರಿಗೆ ಚರ್ಚೆ ಮಾಡ್ಲಿಕ್ಕೆ ಒಂದು ಅವಕಾಶ ಮಾಡಿಕೊಟ್ಟವು. ಅವರು ನಮ್ಮ ಮುಖ್ಯಮಂತ್ರಿಗಳಿಗೆ ವಾಪಸ್ಸು, because ಅವ್ರು ಯಾಕೆ ಉತ್ತರ ಕೊಡಬೇಕಾಗಿತ್ತು ಅಂತಂದ್ರೆ ಎಸ್ ಟಿ ಮಿನಿಸ್ಟರ್ ಇರ್ಲಿಲ್ಲ.
Otherwise he did not have reply. ಯಾರಾದ್ರೂ ಬೇರೆಯವ್ರು ರಿಪ್ಲೈ ಮಾಡ್ತಿದ್ರು ನಮ್ಮಂತವ್ರು. ಅವರೇ ಆ ಮಿನಿಸ್ಟರ್ ಹೋಲಿಕೆ ಜವಾಬ್ದಾರಿ ಇದ್ರದ್ರಿಂದ ಅವರು ಉತ್ತರ ಕೊಡಕ್ಕೆ ಅವ್ರು ಹೊರಟರು. ಹೊರಟಂತ ಸಂದರ್ಭದಲ್ಲಿ ವಿರೋಧ ಪಾರ್ಟಿಯವರು ಅವ್ರಿಗೆ ಪರ್ಮಿಷನ್ ಕೊಡ್ಲಿಲ್ಲ, ಗಲಾಟೆ ಮಾಡಿದ್ರು. ಅದಕ್ಕೆ ನೆಕ್ಸ್ಟ್ ಡೇ ನಾವು ರಿಟರ್ನ್ ಸ್ಟೇಟ್ಮೆಂಟ್ ಮಾಡಿ ರೈಟಿಂಗ್ ಅಲ್ಲಿ ಕಂಪ್ಲೀಟ್ ಎಲ್ಲ ದಾಖಲೆಗಳು ತಗೊಂಡು ಬಂದು ಅವ್ರ ಹಗರಣಗಳನ್ನು ಮುಂದಕ್ಕಿಟ್ಟು ನಾವು ರಿಪ್ಲೈ ಮಾಡಿದ್ವಿ. ಆ ಹಗರಣಗಳಿಗೆ ಫಸ್ಟ್ ಅವರು ರಿಪ್ಲೈ ಮಾಡ್ಲಿ. ಅವ್ರು ಹೋರಾಟ ಮಾಡೋದಲ್ಲ, ಅವ್ರ ಪಾದಯಾತ್ರೆ ಪ್ರತಿ ದಿನನೂ ಒಂದೊಂದು ಹಗರಣಕ್ಕೆ ಅವ್ರ ಭಾಗಿ ಬೊಮ್ಮಾಯಿ ಭಾಗಿಯಾಗಿದ್ದಾರೋ, ಮಂತ್ರಿ ಭಾಗಿಯಾಗಿದ್ದಾರೋ, ಯಡಿಯೂರಪ್ಪನವ್ರು ಭಾಗಿಯಾಗಿದ್ದಾರೋ, ಆಫೀಸರ್ಸ್ ಭಾಗಿಯಾಗಿದ್ದಾರೋ ಅಂತೇಳಿ ಕೊಡ್ಲಿ. ನಾವು ಫಸ್ಟ್ ಇನ್ವೆಸ್ಟಿಗೇಷನ್ ಪ್ರಾರಂಭ ಮಾಡಿದ್ಮೇಲೆ, ಅರೆಸ್ಟ್ ಮಾಡಾದ್ಮೇಲೆ ಎಂಬತ್ತೊಂಬತ್ತು ಕೋಟಿ, ನೂರ ಎಪ್ಪತ್ತೊಂಬತ್ತು ಕೋಟಿ ಅಲ್ಲ, ಎಂಬತ್ತೊಂಬತ್ತು ಕೋಟಿನೋ ತೊಂಬ
ಎಂಬತ್ತೊಂಬತ್ತು ಕೋಟಿ ಅರವತ್ಮೂರು ಲಕ್ಷ.
ಅರವತ್ಮೂರು ಲಕ್ಷ ಅದರಲ್ಲಿ ನಾವು ಆಕ್ಷನ್ ತಗೊಂಡಿದ್ದು, ಅರೆಸ್ಟ್ ಮಾಡಿದ್ದು ಆಯ್ತು. ಅವ್ರು ಯಾರೋ ಬಂದು ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಅದಕ್ಕೆ ಏನ್ ಬೇಕು ಕಾನೂನು, law will take its own course. ಅದಕ್ಕೆ ಉತ್ತರ ಕೊಟ್ಟಿದ್ದಿದ್ರೆ, ನಮ್ಗೆ ಅವಕಾಶ ಕೊಟ್ಟಿದ್ದಿದ್ರೆ ನಮ್ಗೆ ಆಗ್ತಿತ್ತು. ಅದಕ್ಕೆ ಲಾಲ ಏನ್ ಹೇಳಿದೆ, any investigation from any agency or judicial, it can't be discussed, but still the speaker allowed, so we respected that. So ಅದಕ್ಕೆ ಅವ್ರ ಅವಕಾಶ ಕೊಟ್ಟಿಲ್ಲ, ನಾವು ಅದಕ್ಕೆ ಕಾನೂನು ಏನಿದೆ ಅದಕ್ಕೆ ಬಳಸಿದ್ವಿ. ಇವತ್ತು ಕೂಡ any time, anywhere, anywhere debate, ಯಾವ ಟಿವಿಗೆ ಬೇಕಾದ್ರೂ ಬರ್ಲಿ, ಯಾವ ಪಬ್ಲಿಕ್ ಪ್ಲಾಟ್ಫಾರ್ಮ್ ಅವ್ರು ಬರ್ಲಿ, ಕುಮಾರಸ್ವಾಮಿ ಅವರು ಬರ್ಲಿ, ಯಡಿಯೂರಪ್ಪನವರು ಬರ್ಲಿ, ಶೆಟ್ಟರ್ ಅವರು ಬರ್ಲಿ, ಬೊಮ್ಮಾಯಿ ಅವರು ಬರ್ಲಿ, ಅಶೋಕ್ ಅವರು ಬರ್ಲಿ, I am ready to come and sit with them for a debate.
Sir, ನಿಮ್ಮ ಕೋವಿಡ್ ತನಿಖೆ ಎಲ್ಲಿಗೆ ಬರ್ತದೆ? ನಿಮ್ಮ ಫಾರ್ಟಿ ಪರ್ಸೆಂಟ್ ತನಿಖೆ ಎಲ್ಲಿಗೆ ಬರ್ತಾರೆ? ಒಂದು ವರ್ಷ ಆಯ್ತಲ್ಲ ಸರ್?
ಏ ಏ ನೋಡಪ್ಪ,
ಸೈತ ಇದೆ ಸರ್.
ಎಲ್ಲ ಮಾಡ್ತಾ ಇದ್ದೀವಿ.
a commission, judicial commission was constituted under Nagamohan Das Nagamohan Das, retired High Court judge. Forty percent commission issue has been referred to Nagamohan Das Commission. Is looking into it. Thank you. ಸಂತೆ ಭಾಷಣ ಮಾಡಿದ್ರೆ ಪ್ರಯೋಜನ ಆಗಲ್ಲ. ಸಂತೆ ಭಾಷಣ ಬಿಜೆಪಿ ಅವ್ರದ್ದೆಲ್ಲ.